ವಿಶೇಷವಾಗಿ ಮೂರ ನಮ್ಮ ಕ್ಷೇತ್ರ ಆಗಲಿ ಇಡೀ ಜಿಲ್ಲೆದು
ಆಯ್ತು, ಬರ್ರಿ, ಸಬ್ಜೆಕ್ಟ್ ಡೈರೆಕ್ಟ್.
ನಮ್ದು ಪ್ರತ್ಯೇಕ ಜಿಲ್ಲಾ ಚಿಕ್ಕೋಡಿ ಆಗಬೇಕಂತ ನಾ ಸನ್ಮಾನ್ಯ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಯಲ್ಲಿ ನಾನು ವಿನಂತಿಯನ್ನು ಮಾಡ್ತೀನಿ.
ಓಕೆ ಓಕೆ, ಹೊಸ ಕೇಸ್ ಇದು.
ಯಾಕಂದ್ರೆ 2017ರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಇದ್ದಾಗ ನಮ್ಮ ಇಡೀ ಜಿಲ್ಲೆ ಎಲ್ಲ ನಾಯಕರು ಹೋಗಿ ಸನ್ಮಾನ್ಯ ಸಿದ್ದರಾಮಯ್ಯ ಅವ್ರಿಗೆ ಸಾಹೇಬರಿಗೆ ನಾವು ವಿನಂತಿಯನ್ನು ಮಾಡಿದ್ದು, ನಮ್ಮ ಚಿಕ್ಕೋಡಿ ಜಿಲ್ಲೆ ಘೋಷಣೆ ಮಾಡ್ಬೇಕಂತ ನಾವು ಅವ್ರಿಗೆ ವಿಶೇಷವಾಗಿ ಮನವಿಯನ್ನು ಕೊಟ್ಟಿದ್ದು.
ಆಯ್ತು
ಆ ಸಂದರ್ಭದಲ್ಲಿ ನಮ್ಮ ಗಡಿ ಭಾಗದಿಂದ ಅಥಣಿದಿಂದ ಸುಮಾರು ನಮ್ಮ ರೈತರು ಇವತ್ತ ಬೆಳಗಾಂ ಜಿಲ್ಲೆಗೆ ಬರ್ಬೇಕಾದ್ರೆ ಸುಮಾರು 220 ಕಿಲೋಮೀಟರ್ ಅಂತರದಲ್ಲಿ ಬರ್ಬೇಕಾಗತ್ತೆ ಅಧ್ಯಕ್ಷರ.
ಆಯ್ತು
ಹೀಗಾಗಿ ತಮ್ಮ ಮೂಲಕ ನಾ ಸನ್ಮಾನ್ಯ ಮುಖ್ಯಮಂತ್ರಿಗೆ ವಿನಂತಿಯನ್ನು ಮಾಡ್ತೀನಿ, ನಮ್ಮ ಚಿಕ್ಕೋಡಿ ಜಿಲ್ಲೆ ರಚನೆ ಆಗ್ಬೇಕಂತ ನಾ ಈ ಸಂದರ್ಭದಲ್ಲಿ ಹೇಳುತ್ತಾ, ಸುಮಾರು 2019 ಮತ್ತು 21ರಲ್ಲಿ ಭೀಕರ್ ಫ್ಲಡ್ ಬಂದಾಗ ಸುಮಾರು ಸಾಕಷ್ಟು ಮನೆಗಳು ಈಗಾಗಲೇ ನಾವು ಕಂಪ್ಯೂಟರ್ ಅಲ್ಲಿ DC ಮುಖಾಂತರ ನಾವು ರಾಜೀವ್ ಗಾಂಧಿ ಹೌಸಿಂಗ್ ನಿಗಮ ಕಳಿಸ್ಕೊಟ್ಟಿದ್ದೀವಿ. ಸನ್ಮಾನ್ಯ ಮುಖ್ಯಮಂತ್ರಿ ಅದು ಕೂಡ ಅಪ್ರೂವಲ್ ಮಾಡಿ ಸುಮಾರು 420 ಮನೆಗಳು ಏನೋ ಪೆಂಡಿಂಗ್ ಇದೆ, ಅದು ಕೂಡ ಬೇಗ ಮಂಜೂರು ಮಾಡಿಸ್ಕೊಡ್ಬೇಕಂತ ತಮ್ಮ ಮೂಲಕ ನಾ ವಿನಂತಿಯನ್ನು ಮಾಡ್ತೀನಿ. ಇಲ್ಲಿ ಸನ್ಮಾನ್ಯ ನೀರಾವರಿ ಸಚಿವರು ಕೂಡ ಇಲ್ಲಿದ್ದರು. ನಮ್ಮ ಮಹಾಲಕ್ಷ್ಮಿ ಯಾತ್ ನೀರಾವರಿ ಯೋಜನೆ ಈಗಾಗಲೇ ಮಂಜೂರಾಗಿ ಈಗಾಗಲೇ ಟೆಂಡರು ಕೂಡ ಕರೆದಿದ್ದರು. ಬೇಗನೆ ಸನ್ಮಾನ್ಯ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಅಲ್ಲಿ ಬಂದ ಮುಂದಿನ 15 ದಿನದಲ್ಲಿ ಮಹಾಲಕ್ಷ್ಮಿ ಯಾತ್ ನೀರಾವರಿಗೆ ಚಾಲನೆ ಕೊಟ್ರೆ ಆ ಭಾಗದಲ್ಲಿ ಇವತ್ತ ಸುಮಾರು 2000 ಹೆಕ್ಟೇರ್ ನೀರಾವರಿ ಆ ಪ್ರದೇಶ ನೀರಾವರಿ ಆಗ್ತಿತ್ತಂತ ತಮ್ಮ ಮೂಲಕ ನಾ ಸನ್ಮಾನ್ಯ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗೆ ನಾನು ವಿನಂತಿಯನ್ನು ಮಾಡಿ ಈ ಒಂದು ಕಲಾಪವನ್ನು ತಾವು ಉತ್ತರ ಕರ್ನಾಟಕ ಸಾಕಷ್ಟು ಏನೋ ಅವಕಾಶ ಮಾಡಿಕೊಟ್ಟಿದ್ದೀರಿ.
ಆಯ್ತು,
ನಮ್ಮೆಲ್ಲ ಸಚಿವರಾಗ್ಲಿ ಎಲ್ಲ ಶಾಸಕರ ಪರವಾಗಿ ತಮಗೆ ಅಭಿನಂದನೆ ಹೇಳಿ ನನ್ನ ಅವಕಾಶ ಮಾಡಿಕೊಟ್ಟಾಗ ತಮ್ಗೆ ಅಭಿನಂದನೆ ಸಲ್ಲಿಸ್ತೀನಿ.
ಓಕೆ, ಬಹಳಷ್ಟು ಜನ ಮಾತಾಡಿ.